ವೀಕ್ಷಕರೇ ನಮಸ್ಕಾರ. JEEth Media Network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನವಿಲುಗರಿಯನ್ನ ಮನೆಯ ಈ ಸ್ಥಳದಲ್ಲಿ ಬಚ್ಚಿಟ್ ನೋಡಿ. ಹಣ ಎಣಿಸಿ ಎಣಿಸಿ ಕೈ ನೋವು ಬರುತ್ತೆ, ಅಷ್ಟು ಹಣ ನಿಮ್ಮ ಮನೆಗೆ ಬರುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ om namo bhagavate vasudevaya ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಒಂದೇ ಒಂದು ನವಿಲುಗರಿ ಇದ್ರೆ ಸಾಕು, ನಿಮ್ಮ ಕೈ ತುಂಬಾ ದುಡ್ಡೋ ದುಡ್ಡು ಅನ್ನೋ ಹಾಗಾಗ್ಬಿಡುತ್ತೆ. ಆ ದುಡ್ಡು ಎಣಿಸ್ತಾ ಎಣಿಸ್ತಾ ನಿಮ್ಮ ಕೈಯೇನೆ ನೋವು ಬಂದ್ಬಿಡುತ್ತೋ ಏನೋ. ಏನ್ರಿ ತಮಾಷೆ ಮಾಡ್ತಾ ಇದ್ದೀರಾ ಅಂತ ನೀವು ಹೇಳ್ಬೋದು. ಅದಕ್ಕೆ ಮೊದಲೇ ಹೇಳ್ತಾ ಇದ್ದೀವಿ, ಇದು ನಾವು ಹೇಳ್ತಾ ಇರುವಂತಹ ಭವಿಷ್ಯ ಅಲ್ವೇ ಅಲ್ಲ. ಶಾಸ್ತ್ರಗಳಲ್ಲಿ ಉಲ್ಲೇಖವಾಗಿರೋದನ್ನ ಈ ವಿಡಿಯೋದ ಮೂಲಕ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಈ ನವಿಲುಗರಿಯಿಂದ ಕೇವಲ ದುಡ್ಡಿನ ಸಮಸ್ಯೆಯಿಂದ ಮುಕ್ತಿ ಸಿಗೋಲ್ಲ, ಬದಲಾಗಿ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇಲ್ಲ, ವ್ಯಾಪಾರದಲ್ಲಿ ಏನು ಲಾಭ ಸಿಗ್ತಾ ಇಲ್ಲ, ಏನಾದ್ರೂ ಶುಭ ಕಾರ್ಯ ಮಾಡೋಣ ಅಂತಂದ್ರೆ ಅಲ್ಲೂ ವಿಘ್ನಗಳು, ಮನೇಲಿ ಸದಾ ಕಲಹ, ಹೀಗೆ ಇನ್ನೂ 108 ಸಮಸ್ಯೆ ನಿಮ್ಮದಾಗಿದ್ರೆ ಇದೆಲ್ಲದಕ್ಕೂ ನವಿಲಿನ ಗರಿಯೇ ರಾಮಬಾಣ ಆಗ್ಬಿಡುತ್ತೆ. ಅದರಲ್ಲೂ ಕಂತೆ ಕಂತೆಯ ಗರಿಗರಿ ನೋಟು ನಿಮ್ಮ ಮನೇಲಿರ್ಬೇಕು ಅಂತಂದ್ರೆ ಇದೇ ನವಿಲಿನ ಗರಿಯನ್ನ ನೀವು ನಿಮ್ಮ ಮನೆಯ ಒಂದು ಗೌಪ್ಯ ಜಾಗದಲ್ಲಿ ಬಚ್ಚಿಟ್ಬಿಡಿ ಸಾಕು. ಆಗ ನೋಡಿ ಹೇಗೆ ನಿಮ್ಮ ಕಿಸ್ಮತ್ತೆ ಬದಲಾಗಿ ಹೋಗುತ್ತೆ ಅಂತ. ಆದ್ರೆ ಅದಕ್ಕೂ ಕೆಲ ವಿಧಿವಿಧಾನಗಳಿವೆ. ಅವುಗಳನ್ನ ಹೇಗ್ ಮಾಡ್ಬೇಕು ಅಂತ ಗೊತ್ತಾಗ್ಬೇಕು ಅಂದ್ರೆ ನೀವು ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡ್ಬೇಕು. ತುಂತುರು ಮಳೆ ಬರುವ ಲಕ್ಷಣ ಕಾಣಿಸಿದ್ರೆ ಸಾಕು, ಯಾರಿಗ್ ಖುಷಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನವಿಲಿಗೆ ಆಗೋ ಖುಷಿ ಮಾತ್ರ ಅಷ್ಟಿಷ್ಟಲ್ಲ. ತನ್ನ ಗರಿಯನ್ನ ಬಿಚ್ಚಿ ಕುಣಿಯೋದಕ್ಕೆ ಶುರು ಮಾಡ್ಬಿಡುತ್ತೆ. ಅದನ್ನ ನೋಡೋದೇ ಕಣ್ಣಿಗೆ ಹಬ್ಬ ಕಣ್ರಿ. ಹಾಗೆ ಕುಣಿಯುವ ಅದೆಷ್ಟೋ ನವಿಲಿನ ಗರಿ ಅಲ್ಲೆಲ್ಲ ಬಿದ್ಬಿಡುತ್ತೆ. ಅಂಥ ಗರಿಗಳೇನಾದ್ರೂ ನಿಮಗೆ ಸಿಕ್ಕಿದ್ದೇ ಆದ್ರೆ ಅದನ್ನ ತಕ್ಷಣವೇ ತೆಗೆದಿಟ್ಕೊಂಡ್ಬಿಡಿ. ಯಾಕಂದ್ರೆ ಅದು ಅಂಥಿಂಥ ಗರಿಗಳಲ್ಲ, ಚಮತ್ಕಾರ ದೈವೀ ಶಕ್ತಿಯುಳ್ಳಂಥ ನವಿಲುಗರಿಗಳವು. ಆ ಗರಿಗಳು ನಿಮ್ಮ ಬಳಿ ಇದ್ರೆ ನಿಮ್ಮ ಅದೆಷ್ಟೋ ಸಮಸ್ಯೆಗಳು ತನ್ನಿಂದ ತಾನೇ ದೂರ ಆಗ್ಬಿಡುತ್ತೆ. ಅಷ್ಟಕ್ಕೂ ಈ ನವಿಲಿನ ಗರಿಗೆ ಇಷ್ಟು ಶಕ್ತಿಯಾದ್ರೂ ಬಂದಿದ್ ಹೇಗೆ ಅಂತೀರಾ? ಪುರಾಣದಲ್ಲಿ ಇದ್ರ ಬಗ್ಗೆನೂ ಕಥೆ ಏನು ಅನ್ನೋದನ್ನ ಒಮ್ಮೆ ಕೇಳಿಸ್ಕೊಂಡ್ಬಿಡಿ. ಉತ್ತರ ರಾಮಾಯಣದಲ್ಲಿರುವಂತಹ ಕಥೆಯ ಅನುಸಾರ ಎಲ್ಲಾ ದೇವತೆಗಳ ರಾಜನಾದ ಇಂದ್ರನು ರಾಜನಾಗಿ ತನ್ನ ಶಕ್ತಿ ಮತ್ತು ಸ್ಥಾನಮಾನವನ್ನ ಕಸಿದುಕೊಳ್ಳೋದಕ್ಕೆ ಬಯಸಿದ ರಾವಣನಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳೋದಕ್ಕೆ ಇಂದ್ರದೇವನು 1000 ವರ್ಷಗಳ ಕಾಲ ನವಿಲಿನ ಬಾಲದಲ್ಲಿ ಅಡಗಿಕೊಂಡು ಕೂತಿರ್ತಾನೆ.
ಹೀಗೆ ಮಾಡಿ ತನ್ನ ಪ್ರಾಣವನ್ನ ರಕ್ಷಿಸಿಕೊಳ್ಳುವ ಇಂದ್ರ ನವಿಲಿನ ನಿಷ್ಠೆಯನ್ನ ನೋಡಿ ಮೆಚ್ಕೊಳ್ತಾನೆ. ಅದೇ ಸಮಯದಲ್ಲಿ ಇಂದ್ರ ಆ ನವಿಲಿಗೆ ಬಣ್ಣ ಬಣ್ಣದ ರೆಕ್ಕೆಗಳನ್ನ ಆಶೀರ್ವಾದದ ರೂಪದಲ್ಲಿ ನೀಡಿದ್ದಾನೆ ಅಂತ ಹೇಳಲಾಗುತ್ತೆ. ಹಾಗೇನೆ ನವಿಲಿಗೆ ಹಾವುಗಳ ಭಯವೇ ಇಲ್ಲದಂತೆ ಶಕ್ತಿಯನ್ನ ನೀಡ್ತಾನೆ. ಇದೇ ಕಾರಣಕ್ಕೆ ಇಂದಿಗೂ ಯಾರಿಗಾದ್ರೂ ನಾಗದೋಷ ಇದೆ ಅಂತ ಗೊತ್ತಾದ ತಕ್ಷಣ ನವಿಲಿನ ಗರಿಯನ್ನ ಇಟ್ಕೊಳ್ಳೋದಕ್ಕೆ ಜ್ಯೋತಿಷಿಗಳು ಹೇಳ್ತಾರೆ. ಈ ನವಿಲುಗರಿಯನ್ನ ಸಾಮಾನ್ಯ ಪಕ್ಷಿಯ ಗರಿ ಅನ್ನೋ ದೃಷ್ಟಿಯಲ್ಲಿ ನೋಡೋದಕ್ಕೆ ಹೋಗ್ಬೇಡಿ. ಇದು ನಿಮ್ಮ ಮನೆಯಿಂದ ಎಲ್ಲಾ ರೀತಿಯ ವಾಸ್ತುದೋಷವನ್ನ ತೆಗೆದುಹಾಕುವಷ್ಟು ಶಕ್ತಿಯನ್ನ ಹೊಂದಿದೆ. ಅದಕ್ಕೆ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಸೋಮವಾರದಂದು 8 ಸಣ್ಣ ಗಾತ್ರದ ನವಿಲುಗರಿಯನ್ನ ತಗೊಂಡು ಮನೆಗೆ ಬನ್ನಿ. ಆ ನವಿಲುಗರಿಗಳನ್ನ ಕೆಳಭಾಗದಲ್ಲಿ ಒಟ್ಟಿಗೆ ಕಟ್ಟಿ ಆ ನಂತರ ಒಂದು ಶಕ್ತಿಶಾಲಿ ಮಂತ್ರವನ್ನ ಜಪಿಸ್ಬೇಕು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿರುವಂತಹ ಎಲ್ಲಾ ವಾಸ್ತುದೋಷವೂ ಹೊರಹೋಗ್ಬಿಡುತ್ತೆ. ಅಷ್ಟಕ್ಕೂ ಆ ಮಂತ್ರ ಯಾವುದು ಅಂತ ಹೇಳ್ತೀವಿ, ಒಂದು ಹಾಳೆಯಲ್ಲಿ ಬರೆದಿಟ್ಕೊಂಡ್ಬಿಡಿ. ಓಂ ಸೋಮಾಯ ನಮಃ. ಈ ಮಂತ್ರವನ್ನ ಜಪಿಸಿದ ನಂತರ ಈ ನವಿಲುಗರಿಯನ್ನ ಮನೆಯ ಉತ್ತರ ಅಥವಾ ಪೂರ್ವ ದಿಕ್ಕಿನ ಯಾವುದೇ ಮೂಲೆಯಲ್ಲಿ ಇರಿಸಿ. ಹೊರಗಿನಿಂದ ಬರುವಂತಹ ಜನರು ನೀವು ಹಾಕಿದ navilugari ಕಣ್ಣಿಗೆ ಕಾಣಿಸುವ ಹಾಗೆ ಇಡಬೇಕು. ವೀಕ್ಷಕರೇ, ನಿಮಗೇನಾದ್ರೂ ಶನಿ ಮಿತಿಮೀರಿದ ಕಾಟ ಕಾಡ್ತಿದ್ದಾನೆ ಅಂತ ಅನಿಸ್ತಾ ಇದೆಯಾ? ಆದ್ರಿಂದ ನೀವು ಹೈರಾಣಾಗಿ ಹೋಗ್ಬಿಟ್ಟಿದ್ದೀರಾ? ಹಾಗಾದ್ರೆ ಈ ಉಪಾಯವನ್ನ ನೀವು ಮಾಡ್ಲೇಬೇಕು. ಶನಿವಾರದಂದು 3 ನವಿಲುಗರಿಯನ್ನ ಮನೆಗೆ ತಂದು ಅದನ್ನ ಕಪ್ಪು ಬಣ್ಣದ ದಾರದಲ್ಲಿ ಕಟ್ಟಿಟ್ಬಿಡಿ. ಹಾಗೇನೆ 5 ಮುರಿಯದ ವೀಳ್ಯದೆಲೆ ಮತ್ತು ಅಡಿಕೆಯನ್ನ ತಗೊಂಡು ಅದ್ರ ಮೇಲೆ ಸ್ವಲ್ಪ ನೀರನ್ನ ಸಿಂಪಡಿಸಿ ಓಂ ಶನೈಶ್ಚರಾಯ ನಮಃ ಮಂತ್ರವನ್ನ ಪಠಿಸಿ. ಇದನ್ನ ಮಾಡೋದ್ರಿಂದ ಶನಿ ದೋಷವು ದೂರವಾಗುತ್ತೆ. ಜೊತೆಗೆ ಶನಿಯ ಆಶೀರ್ವಾದವು ನಿಮ್ಮ ಮೇಲಿರುತ್ತೆ. ಇನ್ನು ಮನೆಯೊಂದು ಇದ್ದಲ್ಲಿ ಅಲ್ಲಿ ಋಣಾತ್ಮಕ ಶಕ್ತಿಯಾಗ್ಲಿ ಅಥವಾ ಸಕಾರಾತ್ಮಕ ಶಕ್ತಿಯಾಗ್ಲಿ ಅದು ನಿಮ್ಮ ಮನೆಗೆ ಪ್ರವೇಶದ್ವಾರದ ಮೂಲಕ ಒಳಗಡೆ ಪ್ರವೇಶಿಸುತ್ತೆ. ಅದನ್ನ ತಡಿಬೇಕು ಅಂತಂದ್ರೆ ಈ ಉಪಾಯವನ್ನ ಮಾಡ್ನೋಡಿ. ನವಿಲುಗರಿಯನ್ನ ಮುಖ್ಯ ಬಾಗಿಲಿಗೆ ನೇತಾಕ್ಬಿಡಿ. ಹೀಗೆ ಮಾಡೋದ್ರಿಂದ ಋಣಾತ್ಮಕ ಶಕ್ತಿಯು ಮನೆಯೊಳಗಡೆ ಪ್ರವೇಶಿಸೋದಿರ್ಲಿ, ಅದು ನಿಮ್ಮ ಮನೆಯ ಹತ್ರಕ್ಕೂ ಬರೋದಿಲ್ಲ. ಹಾಗೇನೆ ನಿಮ್ಮ ಮನೆ ಹಾಗೂ ನಿಮ್ಮ ಮನೆಯಲ್ಲಿದ್ದವ್ರಿಗೇನಾದ್ರೂ ದೃಷ್ಟಿದೋಷ ಆಗಿದ್ದೇ ಆದಲ್ಲಿ ಅದರಿಂದ ರಕ್ಷಣೆನೂ ಕೊಡುತ್ತೆ. ಈ ನವಿಲಿನ ಗರಿಯ ಉಪಾಯ ಪಾಲಕರಿಗೆ ಅವರ ಮಕ್ಕಳು ಓದ್ತಾ ಇಲ್ಲ, ಕಷ್ಟಪಟ್ಟು ಓದಿದ್ರೂ ವಿದ್ಯೆ ತಲೆಗೆ ಹತ್ತುತ್ತಾ ಇಲ್ಲ ಅನ್ನೋ ಬೇಸರ ಇರುತ್ತೆ. ಹಾಗಾದ್ರೆ ಅವ್ರೇನಪ್ಪ ಮಾಡ್ಬೇಕು ಅಂತಂದ್ರೆ ಮಕ್ಕಳ ಕೋಣೆಯ ಒಂದು ಮೂಲೆಯಲ್ಲಿ ನವಿಲುಗರಿಗಳನ್ನ ಇಟ್ಬಿಡಿ. ಹಾಗೇನೆ ನವಿಲನ್ನ ಜ್ಞಾನ ಮತ್ತು ಕಲಿಕೆಯ ದೇವತೆಯಾದ ಸರಸ್ವತಿಯ ವಾಹನ ಅಂತ ಹೇಳಲಾಗುತ್ತೆ. ಆದ್ರಿಂದ ಪುಸ್ತಕದಲ್ಲಿ ನವಿಲುಗರಿಯನ್ನ ಇಡೋದ್ರಿಂದ ಜ್ಞಾನ ಮತ್ತು ಕಲಿಕೆ ಹೆಚ್ಚಾಗುತ್ತೆ ಅನ್ನೋ ನಂಬಿಕೆ ಇದೆ. ಇನ್ನು ಕೊನೆಯದಾಗಿ, ಸಾಮಾನ್ಯವಾಗಿ ಎಲ್ರಿಗೂ ಒಂದಿಲ್ಲೊಂದು ಸಂದರ್ಭದಲ್ಲಿ ದುಡ್ಡಿನ ಸಮಸ್ಯೆಯಾಗುತ್ತೆ.
ಅದಕ್ಕೇನ್ ಮಾಡಬೇಕು ಅಂತಂದ್ರೆ, ಯಾವುದೇ ರಾಧಾಕೃಷ್ಣ ದೇವಾಲಯಕ್ಕೆ ಭೇಟಿ ನೀಡಿ ಮತ್ತು ಕೃಷ್ಣನ ಕಿರೀಟದಲ್ಲಿ ಕೆಲವು ನವಿಲುಗರಿಗಳನ್ನ ಇರಿಸಿ. 40 ದಿನಗಳ ನಂತರ ಆ ನವಿಲುಗರಿಗಳನ್ನ ಮನೆಗೆ ತಂದು ಗಂಗಾಜಲವನ್ನ ಸಿಂಪಡಿಸಿ. ಆ ನಂತರ ಅದನ್ನ ನೀವು ದುಡ್ಡಿಡುವಂತಹ ಜಾಗದಲ್ಲಿ ಯಾರಿಗೂ ಕಾಣದಂತೆ ಇಟ್ಟುಬಿಡಿ. ಹಾಗೇನೇ ನೀವು ವ್ಯಾಪಾರ ಮಾಡುವಂತಹ ಸ್ಥಳದಲ್ಲೂ ಕೂಡ ಗೌಪ್ಯವಾಗಿ ಇಟ್ಟುಬಿಡಿ. ಹೀಗೆ ಮಾಡೋದ್ರಿಂದ ನಿಮ್ಮ ಸಂಪತ್ತು ಮತ್ತು ಸಮೃದ್ಧಿಯ ಜೊತೆಗೆ ನಿಮ್ಮ ಅದೃಷ್ಟವೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನೊಂದು ವಿಷಯ, navilugari ಲಕ್ಷ್ಮಿಗೂ ಪ್ರಿಯವಾಗಿರೋದು. ಇದೇ ಗರಿಯನ್ನ ನೀವು ಶ್ರದ್ಧೆ ಭಕ್ತಿಯಿಂದ ಪೂಜಿಸಿದ್ದೇ ಆದಲ್ಲಿ ಲಕ್ಷ್ಮಿ ಅದನ್ನೇ ಆಹ್ವಾನ ಅಂದುಕೊಂಡು ನಿಮ್ಮ ಮನೆಗೇನೆ ನೇರವಾಗಿ ಬಂದ್ಬಿಡ್ತಾಳೆ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ.